ವಿದ್ಯಾರ್ಥಿ ಜೀವನದ ಬಹುಮುಖ್ಯ ಘಟ್ಟ, ಟರ್ನಿಂಗ್ ಪಾಯಿಂಟ್ ಅಂತಲೇ ಪರಿಗಣಿಸಲ್ಪಡುವ SSLC ಪರೀಕ್ಷೆಗಳಿಗೆ ಉಳಿದಿರೋದು ಇನ್ನು ಬೆರಳೆಣಿಕೆಯಷ್ಟೇ ದಿನ. ಅದೇ ಹಿನ್ನೆಲೆ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಇಲ್ಲಿದೆ ಟಿಪ್ಸ್.
SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಇಲ್ಲಿದೆ ಟಿಪ್ಸ್. SSLC ಪರೀಕ್ಷೆ ವಿದ್ಯಾರ್ಥಿ ಜೀವನದ ಬಹುಮುಖ್ಯ ಘಟ್ಟ. ಮುಂದೇನಾಗಬೇಕು ಎನ್ನುವ ವಿದ್ಯಾರ್ಥಿಯ ಗುರಿ ಭವಿಷ್ಯವನ್ನ ನಿರ್ಧರಿಸೋದ್ರಿಂದ ಇದನ್ನ ಜೀವನದ ಪ್ರಮುಖ ತಿರುವು ಎಂದೇ ಪರಿಗಣಿಸಲಾಗತ್ತೆ. ಈ ಪರೀಕ್ಷೆಯನ್ನ ವಿದ್ಯಾರ್ಥಿ ಹೇಗೆ ಎದುರಿಸುತ್ತಾನೆ ಅನ್ನೋದ್ರ ಮೇಲೆ ಆತನ ಭವಿಷ್ಯ ನಿರ್ಧಾರವಾಗತ್ತೆ. ಈಗಂತೂ ಎಷ್ಟು ಅಂಕ ಗಳಿಸಿದ್ರೂ ಕಡಿಮೆಯೇ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಉತ್ತಮ ಅಂಕ ಗಳಿಕೆಯತ್ತ ಗಮನ ಹರಿಸುವುದು ಅನಿವಾರ್ಯ ಎನಿಸಿಕೊಂಡಿದೆ. ಈಗಾಗಲೇ ರಾಜ್ಯದ SSLC ಪರೀಕ್ಷಾ ದಿನಾಂಕವನ್ನ ಪ್ರಕಟಿಸಲಾಗಿದ್ದು, ಮಾರ್ಚ್ 21ರಂದು ಆರಂಭವಾಗಲಿದೆ. ಹೀಗಾಗಿ ಇನ್ನುಳಿದ ಬೆರಳೆಣಿಕೆಯ ದಿನಗಳನ್ನ ಸರಿಯಾಗಿ ಬಳಸಿಕೊಂಡ್ರೆ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಬಹುದು. ಹೀಗಾಗಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ದಿನಗಳಲ್ಲಿ ಏನು ಮಾಡಬೇಕು ಎನ್ನುವ ಸಲಹೆ ಇಲ್ಲಿದೆ. ಸಮಯವನ್ನ ಸದುಪಯೋಗಪಡಿಸಿ. ಜಗತ್ತಿನಲ್ಲಿ ಅತ್ಯಂತ ಬೆಲೆಬಾಳುವ ಸಂಗತಿಗಳಲ್ಲಿ ಸಮಯವೂ ಒಂದು. ಇದು ಒಮ್ಮೆ ಕಳೆದು ಹೋದ್ರೆ ಮರಳಿ ಕರೆತರಲು ಸಾಧ್ಯವಿಲ್ಲ. ಹೀಗಾಗಿ ಇರುವ ಸಮಯವನ್ನ ಸದುಪಯೋಗಪಡಿಸಿಕೊಳ್ಳಿ. ಬೇರೆಲ್ಲ ಸಂಗತಿಗಳನ್ನ ತಾತ್ಕಾಲಿಕವಾಗಿ ಮರೆತು ಅಧ್ಯಯನದತ್ತ ಸಂಪೂರ್ಣ ಗಮನ ಕೇಂದ್ರೀಕರಿಸಿ. ಪ್ರಮುಖ ವಿಷಯಗಳನ್ನ ನೋಟ್ ಮಾಡಿಟ್ಟುಕೊಳ್ಳಿ. ಈಗಾಗಲೇ ನಡೆದ ಮಾಡೆಲ್ ಪರೀಕ್ಷೆ, ಕ್ಲಾಸ್ ಟೆಸ್ಟ್ಗಳಿಂದ ಯಾವೆಲ್ಲ ಪ್ರಶ್ನೆ ಹೇಗೆಲ್ಲ ಕೇಳ್ತಾರೆ ಅನ್ನೋದು ನಿಮ್ಮ ಗಮನಕ್ಕೂ ಬಂದಿರಬಹುದು. ಜೊತೆಗೆ ಶಿಕ್ಷಕರು ಪ್ರಮುಖ ಭಾಗಗಳನ್ನ ಸೂಚಿಸಿರಬಹುದು, ಅದರತ್ತ ಗಮನ ಹರಿಸಿ. ಜೊತೆಗೆ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನ ಅಧ್ಯಯನ ಮಾಡಿ. ಟೈಮ್ ಟೇಬಲ್ ರೂಪಿಸಿ. ಬಾಕಿ ಉಳಿದಿರುವ ಕೆಲವೇ ಕೆಲವು ದಿನಗಳನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಟೈಮ್ ಟೇಬಲ್ ತಯಾರಿಸಿ. ಪ್ರತಿ ವಿಷಯಕ್ಕೆ ಇಂತಿಷ್ಟು ಸಮಯ ಅನ್ನೋದನ್ನ ನಿಗದಿಪಡಿಸಿ ಅದರಂತೆ ಅಧ್ಯಯನ ನಡೆಸಿ. ಕಠಿಣ ವಿಷಯಗಳಿಗೆ ಸ್ವಲ್ಪ ಹೆಚ್ಚಿನ ಸಮಯವನ್ನ, ಸುಲಭ ವಿಷಯಗಳಿಗೆ ಕಡಿಮೆ ಸಮಯವನ್ನ ನಿಗದಿಪಡಿಸಿಕೊಳ್ಳಬಹುದು. ಯಾವುದೇ ಕಾರಣಕ್ಕೂ ಈ ಟೈಮ್ ಟೇಬಲ್ ಅನ್ನ ಕಡೆಗಣಿಸಬೇಡಿ. ಬ್ರೇಕ್ ಇರಲಿ. ನಿರಂತರವಾಗಿ ಓದೋದ್ರಿಂದ ಒತ್ತಡ ಉಂಟಾಗುವ ಸಾಧ್ಯತೆ ಇದೆ. ಹೀಗಾಗಿ ಮಧ್ಯೆ ಮಧ್ಯೆ ಸ್ವಲ್ಪ ಬಿಡುವು ಮಾಡಿಕೊಳ್ಳಿ. ಇದಕ್ಕಾಗಿ ಪೊಮೊಡೋರೋ ತಂತ್ರಜ್ಞಾನ ಬಳಸಿ. ಅಂದ್ರೆ 25ರಿಂದ 30 ನಿಮಿಷ ಓದಿ 5 ನಿಮಿಷ ಬ್ರೇಕ್ ತೆಗೆದುಕೊಳ್ಳಿ. ಬ್ರೇಕ್ ಸಮಯದಲ್ಲಿ ಮೊಬೈಲ್, ಟಿವಿ ನೋಡದೆ ಒಂದಷ್ಟು ವಾಕ್ ಮಾಡಿ, ಶುದ್ಧ ಗಾಳಿ ಸೇವಿಸಿ. ಬರೆದು ಕಲಿಯಿರಿ. ಓದಿ ಮನನ ಮಾಡುವ ಜೊತೆಗೆ ಬರೆದು ಕಲಿಯಿರಿ. 2-3 ಗಂಟೆ ಓದಿದ ಬಳಿಕ ಅದನ್ನ ಬರೆದು ಅಭ್ಯಾಸ ನಡೆಸಿ. ಎಲ್ಲ ವಿಷಯವನ್ನ ಬರೆದು ಕಲಿಯೋದ್ರಿಂದ ಪರಿಣಾಮಕಾರಿಯಾಗಿ ಅರ್ಥೈಸಬಹುದು. ಅದರಲ್ಲಿಯೂ ಗಣಿತ, ವಿಜ್ಞಾನ ವಿಷಯಗಳನ್ನ ಬರೆದೇ ಅಧ್ಯಯನ ಮಾಡಿ. ಪರೀಕ್ಷೆಗೆ ನಿಗದಿತ ಸಮಯ ಇರೋದ್ರಿಂದ ಕಾಲಮಿತಿಯೊಳಗೆ ಬರೆಯೋದನ್ನ ಅಭ್ಯಾಸ ಮಾಡಿ. ಬರೆಯುವ ಕೌಶಲ್ಯ ವೃದ್ಧಿಸಿ.
ಉತ್ತರ ಗೊತ್ತಿದ್ರೂ ಕೆಲವೊಮ್ಮೆ ಅದನ್ನ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸುವಲ್ಲಿ ಸೋಲುತ್ತೇವೆ. ಇದರಿಂದ ಅಂಕ ಕಡಿಮೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ನೀಟಾಗಿ ಬರೆಯಿರಿ. ಬುಲೆಟ್ ಪಾಯಿಂಟ್, ಸಬ್ ಹೆಡಿಂಗ್ ಬಳಸಿ. ಕೆಲವೊಂದು ಮುಖ್ಯ ಅಂಶಗಳಿಗೆ ಅಂಡರ್ಲೈನ್ ಹಾಕಿ. ಗಣಿತ ಪರೀಕ್ಷೆ ಬರೆಯುವಾಗ ಸ್ಟೆಪ್ನತ್ತ ಗಮನಹರಿಸಿ. ಸಮಾಜ ವಿಜ್ಞಾನ ಪರೀಕ್ಷೆಗಾಗಿ ಇಸವಿಗಳನ್ನ ನೆನಪಿಟ್ಟುಕೊಳ್ಳಿ. ಇನ್ನು ವಿಜ್ಞಾನ ವಿಷಯಕ್ಕಾಗಿ ಡಯಾಗ್ರಾಮ್ ಅಭ್ಯಾಸ ಮಾಡಿ. ಸಂಶಯ ನಿವಾರಿಸಿಕೊಳ್ಳಿ. ಈ ಹಂತದಲ್ಲಿ ಯಾವುದೇ ಸಂಶಯ ಬಂದರೂ ಶಿಕ್ಷಕರ ಬಳಿ ಕೇಳಿ ಪರಿಹರಿಸಿಕೊಳ್ಳಿ. ಇದಕ್ಕಾಗಿ ಆನ್ಲೈನ್ ಸಹಾಯವನ್ನ ಪಡೆದುಕೊಳ್ಳಬಹುದು. ಆರೋಗ್ಯದ ಕಡೆಗೂ ಗಮನ ಹರಿಸಿ. ಈ ವೇಳೆ ಆರೋಗ್ಯದತ್ತಲೂ ಗಮನ ಹರಿಸಿ. ಕಠಿಣ ಅಭ್ಯಾಸ ನಡೆಸಿ ಪರೀಕ್ಷೆ ವೇಳೆ ಆರೋಗ್ಯ ಕೈಕೊಟ್ರೆ ನೀವು ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗತ್ತೆ. ಹೀಗಾಗಿ ಆರೋಗ್ಯದತ್ತಲೂ ಗಮನ ಹರಿಸಿ. ದಿನನಿತ್ಯ ಕನಿಷ್ಠ 7 ಗಂಟೆ ನಿದ್ದೆ ಮಾಡಿ. ಜಂಕ್ ಫುಡ್ ಬೇಡವೇ ಬೇಡ. ಸಾಕಷ್ಟು ನೀರು ಕುಡಿಯಿರಿ. ಗ್ರೂಪ್ ಸ್ಟಡಿ ಒಳ್ಳೆಯದು. ನಿಮ್ಮ ಸ್ನೇಹಿತರೊಂದಿಗೆ ಸೇರಿ ಗುಂಪಾಗಿ ಅಧ್ಯಯನ ನಡೆಸಿ. ಇದರಿಂದ ಸುಲಭವಾಗಿ ಸಂಶಯ ಪರಿಹರಿಸಿಕೊಳ್ಳಬಹುದು. ಹಾಗಂತ ಸ್ನೇಹಿತರೆಲ್ಲ ಒಂದೆಡೆ ಸೇರಿದ್ದೀರೆಂದು ಕಾಡು ಹರಟೆಯಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ಅದಕ್ಕಾಗಿಯೇ ಪರೀಕ್ಷೆ ಕಳೆದು ಭರ್ತಿ 2 ತಿಂಗಳು ರಜೆ ನಿಮಗಾಗಿಯೇ ಕಾದಿದೆ. ಬೇರೆಯವರಿಗಲ್ಲ, ನಿಮಗಾಗಿ ಓದಿ. ಕೆಲವರು ಅಪ್ಪ ಅಮ್ಮ, ಶಿಕ್ಷಕರು ಬೈತಾರೆ ಎನ್ನುವ ಕಾರಣಕ್ಕೆ ನೆಪ ಮಾತ್ರಕ್ಕೆ ಪುಸ್ತಕ ತೆರೆದು ಓದುವ ನಾಟಕವಾಡ್ತಾರೆ. ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಉತ್ತಮ ಅಂಕ ಗಳಿಸುತ್ತೇನೆ ಎಂದು ದೃಢ ನಿರ್ಧಾರ ತಳೆದು ನಿಮಗಾಗಿಯೇ ಓದಿ. ಇದರಿಂದ ಏಕಾಗ್ರತೆ ಮೂಡುತ್ತೆ. ಪೋಷಕರಿಗಾಗಿ ಕೆಲವು ಪ್ರಮುಖ ಸಲಹೆ. ಮಕ್ಕಳನ್ನ ಪರೀಕ್ಷೆಗೆ ಸಿದ್ಧಪಡಿಸುವಲ್ಲಿ ಪೋಷಕರ ಪಾತ್ರವು ಮಹತ್ವದ್ದು. ಅವರಿಗಾಗಿ ಒಂದಷ್ಟು ಸಮಯ ಮೀಸಲಿಡಿ. ಅವರೇನು ಮಾಡಬೇಕು ಅನ್ನುವಂತಹ ಸಲಹೆ ಇಲ್ಲಿದೆ. ಪೌಷ್ಟಿಕಾಂಶಯುಕ್ತ ಆಹಾರ ನೀಡಿ. ಪರೀಕ್ಷೆ ಸಮಯದಲ್ಲಿ ಮಕ್ಕಳು ಮಾನಸಿಕವಾಗಿ ಒತ್ತಡ ಅನುಭವಿಸುವ ಕಾರಣ ಅವರಿಗೆ ಪೋಷಕಾಂಶಯುಕ್ತ ಆಹಾರ ಒದಗಿಸಬೇಕಾಗತ್ತೆ. ಹೆಚ್ಚು ಮಸಾಲೆಯುಕ್ತ, ಸಕ್ಕರೆಯಿಂದ ಕೂಡಿದ ಜಂಕ್ ಆಹಾರಗಳನ್ನ ನೀಡಲೇಬೇಡಿ. ಹಸಿ ತರಕಾರಿ, ಸೊಪ್ಪು, ತರಕಾರಿ ಧಾರಾಳವಾಗಿ ನೀಡಿ. ಚಾ, ಕಾಫಿ ಬದಲು ತಾಜಾ ಹಣ್ಣಿನ ರಸ, ಕಷಾಯ, ಮಜ್ಜಿಗೆ ಇತ್ಯಾದಿ ನೀಡಿ. ಮೊಬೈಲ್, ಟಿವಿ ಬಳಸಬೇಡಿ. ಮಕ್ಕಳ ಪರೀಕ್ಷೆ ವೇಳೆ ನೀವು ಟಿವಿ, ಮೊಬೈಲ್ ಬಳಸಬೇಡಿ. ನೀವು ಮೊಬೈಲ್ ಬಳಸ್ತಾ ಇದ್ರೆ ಅವರ ಏಕಾಗ್ರತೆಗೆ ಭಂಗ ಬರುವ ಸಾಧ್ಯತೆ ಇದೆ. ಈ ವೇಳೆ ನೀವು ಯಾವುದಾದ್ರೂ ಪುಸ್ತಕ ಓದುವ ಹವ್ಯಾಸ ರೂಢಿಸಿಕೊಳ್ಳಿ. ನಿಂದಿಸಬೇಡಿ. 24 ಗಂಟೆಯೂ ಓದು ಎಂದು ಹೇಳಿ ಪದೇ ಪದೇ ಕಿರಿಕಿರಿ ಮಾಡಬೇಡಿ. ಅದರ ಬದಲು ಪಕ್ಕದಲ್ಲಿ ಕುಳಿತು ಪರೀಕ್ಷೆ ಯಾಕೆ ಮುಖ್ಯ, ಈ ಸ್ಪರ್ಧಾತ್ಮಕ ಯುಗದಲ್ಲಿ ಅಂಕ ಹೇಗೆ ಪ್ರಧಾನ ಪಾತ್ರ ವಹಿಸುತ್ತೆ ಅನ್ನೋದನ್ನ ವಿವರಿಸಿ. ಇದರಿಂದ ಅವರಿಗೆ ಉತ್ತಮ ಅಂಕ ಗಳಿಸಬೇಕೆಂಬ ಹುಮ್ಮಸ್ಸು ಮೂಡತ್ತೆ. ಬಳಿಕ ಅವರೇ ಓದಲು ಆರಂಭಿಸುತ್ತಾರೆ. ಇನ್ನು ಪರೀಕ್ಷೆ ಹಾಲ್ ತಲುಪಿದ ಬಳಿಕ ಮುಖ್ಯವಾಗಿ ಪ್ರಶ್ನೆ ಪತ್ರಿಕೆ ಅರ್ಥ ಮಾಡ್ಕೊಳ್ಳಿ. ಪ್ರಶ್ನೆ ಪತ್ರಿಕೆ ಕೈಗೆ ಸಿಕ್ಕ ತಕ್ಷಣ ಪ್ರತಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಬೇಕು. ಇದಕ್ಕಾಗಿ ನಿಗದಿಪಡಿಸಿದ 15 ನಿಮಿಷವನ್ನ ಸದುಪಯೋಗಪಡಿಸಿಕೊಳ್ಳಿ. ಉತ್ತರ ಬರೆಯುವ ಮೊದಲು ಎಷ್ಟು ಅಂಕಗಳಿಗೆ ಪ್ರಶ್ನೆ ಕೇಳಲಾಗಿದೆ, ಪ್ರಶ್ನೆಗೆ ಎಷ್ಟು ಉತ್ತರ ಬರೆಯಬೇಕು ಎಂದು ಪ್ಲಾನ್ ಮಾಡ್ಕೊಳ್ಳಿ.
ಪ್ರಶ್ನೆಗಳನ್ನ ವಿಂಗಡಿಸಿ. ಪ್ರಶ್ನೆಗಳನ್ನ ಸುಲಭವಾಗಿ ಉತ್ತರಿಸಬಹುದಾದ ಮತ್ತು ಕಠಿಣ ಎಂಬ ಎರಡು ವಿಭಾಗವನ್ನಾಗಿ ವಿಂಗಡಿಸಿ. ಮೊದಲು ಸುಲಭವಾದ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿ, ನಂತರ ಕಠಿಣ ಪ್ರಶ್ನೆಗಳಿಗೆ ಆಲೋಚಿಸಿ ಉತ್ತರ ಬರೆಯಿರಿ. ಅಂಕ ನೋಡಿಕೊಂಡು ಉತ್ತರ ಬರೆಯಿರಿ. ಇನ್ನು ಕಡಿಮೆ ಅಂಕಕ್ಕೆ ಗೊತ್ತಿದೆ ಎನ್ನುವ ಕಾರಣಕ್ಕೆ ದೀರ್ಘ ಉತ್ತರ ಬೇಡ. ಸಮಯದ ಮೇಲೆ ಕಣ್ಣಿಡಿ. ಕೆಲವು ಬಾರಿ ಪರೀಕ್ಷೆ ಹಾಲ್ನಲ್ಲಿ ಉತ್ತರ ಬರೆಯುವ ವೇಳೆ ಸಮಯದ ಅರಿವೇ ಇರೋದಿಲ್ಲ. ಕಠಿಣ ಪ್ರಶ್ನೆಗೆ ಉತ್ತರ ಬರೆಯುವ ಧಾವಂತದಲ್ಲಿ ಸಮಯವನ್ನ ಗಮನಿಸೋದಿಲ್ಲ. ಈ ತಪ್ಪುಗಳನ್ನ ಮಾಡದಿರಿ. ಆಗಾಗ ಸಮಯವನ್ನ ಗಮನಿಸಿಕೊಳ್ಳೋದ್ರಿಂದ ಕೊನೆಯ ಕ್ಷಣದಲ್ಲಿ ನಿಮ್ಮ ಮೇಲೆ ಒತ್ತಡ ಬೀಳೋದಿಲ್ಲ. ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ನೀಡುವ ಹಾಗೆ ಸಮಯ ಹೊಂದಾಣಿಕೆ ಮಾಡಿ. ಗೊತ್ತಿಲ್ಲದೆ ಪ್ರಶ್ನೆಗೆ ಚಿಂತಿಸುತ್ತಾ ಸಮಯ ವ್ಯರ್ಥ ಮಾಡಬೇಡಿ. ಉತ್ತರವನ್ನ ಒಮ್ಮೆ ಪುನರ್ ಪರಿಶೀಲಿಸಿ. ನಿಗದಿತ ಸಮಯಕ್ಕಿಂತ ಮೊದಲೇ ಪರೀಕ್ಷೆ ಬರೆದು ಮುಗಿಸಿ ಬಳಿಕ ಬರೆದ ಉತ್ತರವನ್ನ ಕೂಲಂಕುಷವಾಗಿ ಪರಿಶೀಲಿಸಿ. ಕಾಗುಣಿತ ತಪ್ಪಿದ್ರೆ ಈ ವೇಳೆ ಸರಿಪಡಿಸಬಹುದು. ಎಲ್ಲ ಉತ್ತರಗಳಿಗೆ ಪ್ರಶ್ನೆ ಸಂಖ್ಯೆ ಸರಿಯಾಗಿ ಹಾಕಲಾಗಿದೆಯೇ, ರಿಜಿಸ್ಟರ್ ನಂಬರ್ ಬರೆಯಲಾಗಿದೆಯೇ ಎಂದು ಪರಿಶೀಲಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.